ಏನು ದಲಿತ ಯುವಕನನ್ನ ಬಡಿದಿರ್ತಕ್ಕಂಥ ವಿಡಿಯೋವನ್ನು ನೋಡಿದರೆ ನೋಡಿರ್ತಕ್ಕಂಥ ನಮ್ಮ ಮನಸ್ಸುಗಳು ವಿಲಿ ವಿಲಿ ಒದ್ದಾಡ್ತಾ ಇದ್ದಾವೆ. ಆದರೆ ಪೊಲೀಸ್ ಇಲಾಖೆಗೆ ಆ ವಿಡಿಯೋ ನೋಡಿದ್ರು ಸಹ ಸುಮ್ಮನೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಅಂತಂದ್ರೆ ನಮಗೆ ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆಯ ಮೇಲೆ ಅನುಮಾನ ಅನಿಸ್ತಾ ಇದೆ.
ಸರ್, ತಮ್ಮ ನೇರ ಆರೋಪ ಯಾರು ಮಾಡ್ತೀರಿ?
ಇದರ ತನಿಖಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ DSP ಸಾಹೇಬರಾಗಿರ್ಬೋದು, CPI ಆಗಿರ್ಬೋದು, PSI ಆಗಿರ್ಬೋದು, ನೇರ ಹೊಣೆ ಅವರೇ ಹೊತ್ಕೊಳ್ಬೇಕು.
ಸರ್, ಈಗ ಅಂದ್ರೆ ಕೆಲವು ಏನು ಮಾಹಿತಿ ಪ್ರಕಾರ ಏನೋ ದುಡ್ಡಿಗೆ
ಎಬ್ಬಿಸಿದ್ದಾರೆ. ಇವತ್ತು ನಾವು ಪೊಲೀಸ್ ಇಲಾಖೆಯ ಮೇಲೆ ಯಾಕೆ ನಮಗೆ ಅನುಮಾನ ಬರ್ತದೆ ಅಂತಂದ್ರೆ, ಆತ ಬಡ್ದಂಥ ವ್ಯಕ್ತಿ ಯಾವತ್ತು ಬಡದು ಬೆಳಗ್ಗೆ 1:30 2 ಗಂಟೆ ಮಟನೂ ಯಾದವಾಡ ಗ್ರಾಮದಲ್ಲಿ ಅಡ್ಡಾಡ್ಯಾನ. ಅದನ್ನ ಮೊನ್ನೆ DSP ಸಾಹೇಬರು, ಮೊನ್ನೆ CPI, PSI ಅವರು ಆತನನ್ನ ಗುಂಡಾಗಳನ್ನ ಬಂಧಿಸುವಲ್ಲಿ ವಿಫಲರಾಗಿದ್ದಾರೆ. ಅದಕ್ಕಾಗಿ ಈ ಈ ಈ ಏನು ಆರೋಪವನ್ನ ಮೊನ್ನೆ DSP ಸಾಹೇಬರೇ ಹೊತ್ಕೊಳ್ಬೇಕು. ಯಾಕಂತಂದ್ರೆ ಅವ್ರ ವ್ಯಾಪ್ತಿಯಲ್ಲಿ ಬರುವಂತ ಏನು ಕುಲಗೂಡು ಪೊಲೀಸ್ ಸ್ಟೇಷನ್ ಆಯೋ ಅವರ ಆಗಿರುವುದರಿಂದ ಅವ್ರ ಮೇಲೆ ನಮ್ಮ ಒಂದು ಈ ಏನು ಗಂಭೀರ ಆರೋಪ.
ಸರ್, ಈಗ ಒಂದು ವೇಳೆ ಸರ್ ಇನ್ನೂ ಸ್ವಲ್ಪ ಲೇಟ್ ಆದ್ರೆ ತಮ್ಮ ನಡೆ ಏನಿರುತ್ತೆ?
ನೋಡ್ರಿ, ಇವತ್ತು ಒಂದು ಯಾದವಾಡ ಗ್ರಾಮದಲ್ಲಿ ಒಬ್ಬ ಯುವಕನನ್ನ ಮನಸ್ಸಿಗೆ ಬಂದಂತೆ ಥಳಿಸ್ತಾರತ್ತಂದ್ರ ಇದನ್ನ ನೋಡಿ ಪೊಲೀಸ್ ಇಲಾಖೆ ಕೈ ಕಟ್ಟಿ ಕುಂಡಿರ್ತೈತೆ ಅಂತಂದ್ರ ಅದನ್ನ ನೋಡಿ ನಮ್ಮ ದಲಿತ ಸಂಘಟನೆಗಳು ಯಾವತ್ತೂ ಸುಮ್ಮನೆ ಕುಂಡಿರುವುದಿಲ್ಲ. ಇವತ್ತು ಪೊಲೀಸ್ ಇಲಾಖೆಯ ವಿರುದ್ಧ ಮುಂಬರುವ ದಿನಗಳಲ್ಲಿ 24 ಗಂಟೆಗಳಲ್ಲಿ ಕಿಡಿಗೇಡಿಗಳನ್ನ ಬಂಧಿಸದೇ ಹೋದ್ರ ಮಾನ್ಯ ಗೋಕಾಕ್ DSP ಸಾಹೇಬರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುಲ್ಗೋಡ್ PSI ಆಗಿರ್ಬೋದು, CPI ಆಗಿರ್ಬೋದು, DSP ಸಾಹೇಬರ ಮೇಲೆ ನಮ್ಮದು ಆರೋಪ ಮಾಡಿ ಮೂಡಲಗಿ ಮತ್ತು ಗೋಕಾಕವನ್ನು ಬಂದ್ ಕರಿತೀವಿ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟ.